ಕಡಿಮೆ ಸಿಬಿಲ್ ಸ್ಕೋರ್ನಿಂದ ಲೋನ್ ಹಾಗೆ ಕ್ರೆಡಿಟ್ ಕಾರ್ಡ್ ಸಿಗ್ತಾ ಇಲ್ವಾ? ಇನ್ ಮುಂದೆ ನಿಮಗೆ ಆ ಚಿಂತೆನೆ ಬೇಡ. S B M Z credit card ಬಳಸಿ ಈಸಿಯಾಗಿ ಸೆವೆನ್ ಫಿಫ್ಟಿ ಪ್ಲಸ್ ಪಾಯಿಂಟ್ಸ್ ವರೆಗೆ ನಿಮ್ಮ ಸಿಬಿಲ್ ಸ್ಕೋರ್ ಜಾಸ್ತಿ ಮಾಡ್ಕೊಳ್ಳಿ. ಹಾಗೆ ಆರಾಮಾಗಿ ಲೋನ್, ಕ್ರೆಡಿಟ್ ಕಾರ್ಡ್ ಕೂಡ ಸಿಗುತ್ತೆ. ಇದು ಎಫ್ ಡಿ ಆಧಾರಿತ ಕಾರ್ಡ್ ಆಗಿದ್ದು ಆರ್ ಬಿ ಐ ಗ್ಯಾರಂಟಿ ಇರುತ್ತೆ. ಹಾಗೆ up to seven percent interest ಕೂಡ ಪಡಿಬಹುದು. ಅದೇ ರೀತಿ ಯು ಪಿ ಐ ಪೇಮೆಂಟ್ಗೂ ಅವಕಾಶ ಸಿಗುತ್ತೆ. ಸ್ವಿಗ್ಗಿ, ಝೊಮ್ಯಾಟೊ, ಬುಕ್ ಮೈ ಶೋನಲ್ಲಿ ಈ ಕಾರ್ಡ್ನಿಂದ ಟ್ವೆಂಟಿ ಪರ್ಸೆಂಟ್ ಡಿಸ್ಕೌಂಟ್ ಪಡಿಬಹುದು. ಅದೇ ರೀತಿ ಏಯ್ಟಿ ಪ್ಲಸ್ ಟಾಪ್ ಬ್ರಾಂಡ್ಸ್ ಮೂಲಕ ಕ್ಯಾಶ್ ಬ್ಯಾಕ್ ಕೂಡ ಸಿಗುತ್ತೆ. ಬರೀ ಮೂವತ್ತು ದಿನದಲ್ಲಿ ನಿಮ್ಮ ಸಿಬಿಲ್ ಸ್ಕೋರ್ ಜಾಸ್ತಿ ಆಗುತ್ತೆ. ಇನ್ಯಾಕೆ ತಡ? ಡಿಸ್ಕ್ರಿಪ್ಷನ್ ಅಲ್ಲಿರುವ ಲಿಂಕ್ ಕ್ಲಿಕ್ ಮಾಡಿ ಜೆಟ್ ಆಪ್ ಡೌನ್ಲೋಡ್ ಮಾಡ್ಕೊಳ್ಳಿ, ಹಾಗೆ ಜೆಟ್ ಕ್ರೆಡಿಟ್ ಕಾರ್ಡ್ ಅನ್ನ ತಗೊಳ್ಳಿ.
ಬಂಧುಗಳೇ ನಮಸ್ಕಾರ, ಹೇಗಿದ್ರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಇವತ್ತು ಇಡೀ ದೇಶಕ್ಕೆ ಕರಾಳ ದಿನ. ವಿಮಾನ ಪತನ ಆಗಿದೆ, ಅತಿ ದೊಡ್ಡ ಭೀಕರ ದುರಂತ. ಇತ್ತೀಚಿನ ದಿನಗಳಲ್ಲಿ ಇಂಥದ್ದೊಂದು ದುರಂತವನ್ನ, ಅದರಲ್ಲೂ ಕೂಡ ವಿಮಾನ ದುರಂತವನ್ನ ನಾವ್ಯಾರೂ ಕೂಡ ಗಮನಿಸಿರ್ಲಿಲ್ಲ. ಆ ಪರಿಯಾದಂತ ದುರಂತ ಇದು. ನೂರ ಮೂವತ್ತಕ್ಕೂ ಅಧಿಕ ಮಂದಿ ಸಾವನ್ನಪ್ಪಿದ್ದಾರೆ. ಸಾವಿನ ಸಂಖ್ಯೆ ಕ್ಷಣ ಕ್ಷಣಕ್ಕೂ ಜಾಸ್ತಿ ಆಗ್ತಾ ಇದೆ. ಅದು ಎಲ್ಲಿಗೆ ಹೋಗಿ ತಲುಪುತ್ತೋ ಗೊತ್ತಿಲ್ಲ. ಅದೇ ರೀತಿಯಾಗಿ ಆ ವಿಮಾನ ಪತನ ಆಗಿದ್ದು ಮೆಡಿಕಲ್ ಕಾಲೇಜೊಂದರ ಹಾಸ್ಟೆಲ್ ಮೇಲೆ. ಹೀಗಾಗಿ ಹಾಸ್ಟೆಲ್ನಲ್ಲಿ ಇದ್ದಂತ ಹತ್ತಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಕೂಡ ಸಾವನ್ನಪ್ಪಿದ್ದಾರೆ ಎನ್ನುವಂತ ವರದಿ ಈಗ ತಾನೇ ಸಿಗ್ತಾ ಇದೆ. ಇನ್ನಷ್ಟು ಹೆಚ್ಚಿನ ಮಾಹಿತಿ ಬರಬೇಕಿದೆ ಸಾವು ನೋವಿಗೆ ಸಂಬಂಧಪಟ್ಟ ಹಾಗೆ. ಗುಜರಾತ್ನ ಅಹಮದಾಬಾದ್ನ ಸರ್ದಾರ್ ವಲ್ಲಭಾಬಾಯ್ ಪಟೇಲ್ ಏರ್ಪೋರ್ಟ್ ಇದೆಯಲ್ಲ, ಆ ಏರ್ಪೋರ್ಟ್ ಇಂದ ಹೆಚ್ಚು ಕಡಿಮೆ ಒಂದು ಹತ್ತರಿಂದ ಹದಿನೈದು ಕಿಲೋಮೀಟರ್ ದೂರದಲ್ಲಿ ಇಂಥದ್ದೊಂದು ಭೀಕರ ದುರಂತ ಸಂಭವಿಸಿದೆ. ಇಡೀ ದೇಶಾದ್ಯಂತ ಈ ಘಟನೆಗೆ ಸಂಬಂಧಪಟ್ಟ ಹಾಗೆ ಚರ್ಚೆ ಆಗ್ತಾ ಇದೆ. ಸಹಜವಾಗಿ ಜನ ಆತಂಕಕ್ಕೆ ಈಡಾಗಿದ್ದಾರೆ. ನಾನಾ ರೀತಿಯಲ್ಲಿ ಈ ಘಟನೆಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ವಿಶ್ಲೇಷಣೆ ಎಲ್ಲವೂ ಕೂಡ ನಡೀತಾ ಇದೆ. ಹಾಗಾದ್ರೆ ಏನಿದು ಇನ್ಸಿಡೆಂಟ್, ಒಂದಷ್ಟು ವಿವರವನ್ನ ಗಮನಿಸ್ತಾ ಹೋಗೋಣ. ಇಲ್ಲಿವರೆಗೆ ಸಿಕ್ಕಿರುವಂತ ಮಾಹಿತಿಯನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಮುಂದಿನ ವಿಡಿಯೋದಲ್ಲಿ ಇನ್ನಷ್ಟು ಡೀಟೇಲ್ ಅನ್ನ ಗಮನಿಸ್ತಾ ಹೋಗೋಣ. ಸದ್ಯದ ಮಾಹಿತಿಯ ಪ್ರಕಾರ ಹೆಚ್ಚು ಕಡಿಮೆ ಮಧ್ಯಾಹ್ನ ಒಂದು ಗಂಟೆ ಮೂವತ್ತ ಎಂಟು ನಿಮಿಷಕ್ಕೆ ಸಂಭವಿಸಿರುವಂತಹ ದುರಂತ ಇದು. ಗುಜರಾತ್ನ ಅಹಮದಾಬಾದ್ನ ಸರ್ದಾರ್ ವಲ್ಲಭಭಾಯ್ ಏರ್ಪೋರ್ಟ್ ಇಂದ ಲಂಡನ್ ಕಡೆಗೆ ಹೊರಟಿದ್ದಂತಹ ವಿಮಾನ ಅದು ಬೋಯಿಂಗ್ ವಿಮಾನ. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುತ್ತೆ, ಬೋಯಿಂಗ್ ವಿಮಾನ ಅಂದ್ರೆ ಗಾತ್ರದಲ್ಲಿ ಸ್ವಲ್ಪ ಮಟ್ಟಿಗೆ ದೊಡ್ಡದಾಗಿರುತ್ತೆ. ಏನಾದ್ರೂ ದುರಂತ ಸಂಭವಿಸಿದಂತ ಸಂದರ್ಭದಲ್ಲಿ ಹಾನಿ ಅಥವಾ ಸಾವು ನೋವು ಎಲ್ಲವೂ ಕೂಡ ಜಾಸ್ತಿ ಆಗತ್ತೆ. ಈ ಕಾರಣಕ್ಕಾಗಿ ಬೋಯಿಂಗ್ ವಿಮಾನ ಅಂದಾಗ ಅದರಲ್ಲಿ ಪ್ರಯಾಣ ಮಾಡೋದಕ್ಕೆ ಖುಷಿ ಎಷ್ಟಿರುತ್ತೋ ಸಹಜವಾಗಿ ಒಂದು ಆತಂಕ ಅಂತೂ ಇದ್ದೇ ಇರುತ್ತೆ. ಅಂಥದ್ದೊಂದು ಬೋಯಿಂಗ್ ವಿಮಾನ ಇದು. ಹೆಚ್ಚು ಕಡಿಮೆ ಇನ್ನೂರ ಅರವತ್ತ ಎರಡು ಪ್ರಯಾಣಿಕರನ್ನ ಹೊತ್ತೊಯ್ತಾ ಇದ್ದಂತ ವಿಮಾನ. ನೂರ ಅರವತ್ತೊಂಬತ್ತು ಮಂದಿ ಭಾರತೀಯರಿದ್ರು. ಹಾಗೆ ಗುಜರಾತ್ನ ಮಾಜಿ ಸಿಎಂ ಆಗಿರುವಂತಹ ವಿಜಯ್ ರೂಪಾನಿ ಕೂಡ ಸೀಟ್ ನಂಬರ್ ಟ್ವೆಲ್ ನಲ್ಲಿ ಪ್ರಯಾಣವನ್ನ ಮಾಡ್ತಾ ಇದ್ರು. ಅದೇ ರೀತಿಯಾಗಿ ಐವತ್ತ ಎರಡು ಬ್ರಿಟಿಷ್ ಪ್ರಜೆಗಳಿದ್ರು. ಹಾಗೆ ಪೋರ್ಚುಗೀಸ್ನ ಪ್ರಜೆ, ಕೆನಡಾದ ಪ್ರಜೆ ಕೂಡ ಆ ವಿಮಾನದಲ್ಲಿ ಇದ್ರು. ಹಾಗೆ ಹತ್ತು ಮಕ್ಕಳಿದ್ರು ಎನ್ನುವಂತ ಮಾಹಿತಿಯು ಕೂಡ ಸಿಗ್ತಾ ಇದೆ. ಯಾವುದೇ ಸಮಸ್ಯೆ ಇರಲಿಲ್ಲ, ಆರಾಮಾಗಿ ವಿಮಾನ ಟೇಕ್ ಆಫ್ ಆಗಿದೆ. ಟೇಕ್ ಆಫ್ ಆಗಿ ಹೆಚ್ಚು ಕಡಿಮೆ ಮೂರಿಂದ ನಾಲ್ಕು ನಿಮಿಷ ಆಗಿರಬಹುದು ಅಷ್ಟೇ. ಯೋಚನೆ ಮಾಡಿ, ಕೇವಲ ಮೂರಿಂದ ನಾಲ್ಕು ನಿಮಿಷ ಅಷ್ಟೇ. ಹೆಚ್ಚು ಕಡಿಮೆ ಒಂದು ಆರ್ನೂರ ಮೂವತ್ತ ಐದು ಮೀಟರ್ ಎತ್ತರದಲ್ಲಿ ವಿಮಾನ ಇರುತ್ತೆ.
ತಕ್ಷಣವೇ ಅಲ್ಲಿ ಪೈಲಟ್ ಕಡೆಯಿಂದ ಒಂದು ಮಾಹಿತಿ ಎ ಟಿ ಸಿಗೆ ಬರುತ್ತೆ. ಏರ್ ಟ್ರಾಫಿಕ್ ಕಂಟ್ರೋಲ್, ಫ್ಲೈಟ್ ನಲ್ಲಿ ಏನೇ ಆದ್ರೂ ಕೂಡ ಮೊದಲು ಮಾಹಿತಿ ಬರೋದು ಎ ಟಿ ಸಿಗೆ. ಎ ಟಿ ಸಿ ಅದಾದ ಬಳಿಕ ತನ್ನ ಕಂಟ್ರೋಲ್ ತೆಗೆದುಕೊಳ್ಳುತ್ತೆ ಅಥವಾ ಎ ಟಿ ಸಿ ನಿರ್ದೇಶನ ಕೊಡುವಂತ ಕೆಲಸ ಎಲ್ಲವನ್ನೂ ಕೂಡ ಮಾಡುತ್ತೆ. ತಕ್ಷಣ ಪೈಲಟ್ ಹೇಳಿದಂತ ಮಾತಂದ್ರೆ ಮೇಡೆ ಮೇಡೆ ಎನ್ನುವಂತ ಮಾತನ್ನ ಹೇಳ್ತಾರಂತೆ. ಅಂದ್ರೆ ಏನಾದ್ರೂ ದುರಂತ ಸಂಭವಿಸುವಂತ ಸಂದರ್ಭದಲ್ಲಿ ಅದಕ್ಕೊಂದು ಕೋಡ್ ವರ್ಡ್ ಇರುತ್ತೆ, ಅದನ್ನ ಮೇಡೆ ಎನ್ನುವ ರೀತಿಯಲ್ಲಿ ಕರಿತೀವಿ. ಅದೇ ರೀತಿಯಾಗಿ ಪೈಲಟ್ ಅಲ್ಲಿಂದ ಹೇಳ್ತಾರೆ, ನಾನು ಫ್ಲೈಟ್ ಅನ್ನ ಕ್ರಾಶ್ ಮಾಡ್ತಾ ಇದ್ದೀನಿ, ನನ್ನ ಕಂಟ್ರೋಲ್ಗೆ ಸಿಗ್ತಾ ಇಲ್ಲ ಎನ್ನುವ ರೀತಿಯಲ್ಲಿ. ಅದಕ್ಕೆ ಎ ಟಿ ಸಿ ಉತ್ತರವನ್ನ ಕೊಡಬೇಕಾಗಿತ್ತು. ಆದ್ರೆ ಎ ಟಿ ಸಿ ರಿಪ್ಲೈ ಮಾಡುವಷ್ಟರಲ್ಲಿ ರಿಪ್ಲೈ ಮಾಡುವಷ್ಟರಲ್ಲಿ ಆ ವಿಮಾನ ಇದ್ದಕ್ಕಿದ್ದ ಹಾಗೆ ಪತನ ಆಗಿಬಿಡುತ್ತೆ. ಅದು ಕೂಡ ಮೆಡಿಕಲ್ ಕಾಲೇಜಿನ ಹಾಸ್ಟೆಲ್ ಒಂದರ ಮೇಲೆ. ಹಾಸ್ಟೆಲ್ ನಲ್ಲಿ ಸಾಕಷ್ಟು ವಿದ್ಯಾರ್ಥಿಗಳು ಇದ್ರು, ಅವರು ಕೂಡ ಎಲ್ಲಾ ಕಡೆಗಳಲ್ಲೂ ಕೂಡ ದಿಕ್ಕಾಪಾಲಾಗಿ ಓಡೋದಕ್ಕೆ ಶುರು ಮಾಡ್ಬಿಡ್ತಾರೆ. ಪಕ್ಕದಲ್ಲಿ ಒಂದು ಕನ್ಸ್ಟ್ರಕ್ಷನ್ ಆಗ್ತಿದ್ದಂತ ಬಿಲ್ಡಿಂಗ್ ಇತ್ತು, ಅಲ್ಲೂ ಒಂದಷ್ಟು ಜನ ಇದ್ರು, ಅವರು ಕೂಡ ಓಡೋ ಓಡೋದಕ್ಕೆ ಶುರು ಮಾಡ್ತಾರೆ. ಕೆಳಗಡೆ ಒಂದಷ್ಟು ಕಾರ್ಗಳನ್ನ ಪಾರ್ಕ್ ಮಾಡ್ಲಾಗಿತ್ತು, ವೆಹಿಕಲ್ಸ್ ಗಳನ್ನ ಪಾರ್ಕ್ ಮಾಡ್ಲಾಗಿತ್ತು, ಅದರಲ್ಲಿ ಇದ್ದಂತವ್ರು ಕೂಡ ಓಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ಜನ ನೋಡ್ತಿರ್ತಾರೆ ಏನಾಗ್ತಿದೆ ಏನಾಗ್ತಿದೆ ಅಂತ ಹೇಳಿ. ನೋಡು ನೋಡುವಷ್ಟರಲ್ಲಿ ಆ ಫ್ಲೈಟ್ ಪತನ ಆಗಿಬಿಡುತ್ತೆ. ಯೋಚನೆ ಮಾಡಿ, ಫ್ಲೈಟ್ ನ ಒಳಗಡೆ ಇದ್ದಂತವರ ಪರಿಸ್ಥಿತಿಯನ್ನ ನಾವ್ಯಾರು ಕೂಡ ಊಹೆ ಮಾಡ್ಕೊಳ್ಳೋಕೆ ಸಾಧ್ಯ ಆಗುದಿಲ್ಲ. ಹಾಗೆ ಫ್ಲೈಟ್ ಕೆಳಗಡೆ ಬಿದ್ದಂತ ಸಂದರ್ಭದಲ್ಲಿ ಕೆಳಗಡೆ ಇದ್ರಲ್ಲ ಅವರ ಪರಿಸ್ಥಿತಿಯನ್ನ ಕೂಡ ನಾವು ಆ ಸಂದರ್ಭದಲ್ಲಿ ಇಮ್ಯಾಜಿನ್ ಮಾಡೋದಕ್ಕೂ ಕೂಡ ಸಾಧ್ಯ ಇಲ್ಲ. ಅದೇ ರೀತಿಯಾಗಿ ಏನಾಗುತ್ತೆ ಅಂದ್ರೆ, ಇಂತಹ ಮೂಮೆಂಟ್ ಬಂದಂತ ಸಂದರ್ಭದಲ್ಲಿ ಸಾಧಾರಣವಾಗಿ ಪೈಲಟ್ಗಳು ಏನ್ ಮಾಡ್ತಾರೆ ಅಂದ್ರೆ ಕ್ರಾಶ್ ಮಾಡುವಂತ ಪ್ರಯತ್ನವನ್ನ ಪಡ್ತಾರೆ. ಅವ್ರ ಕೈಲಿ ಬೇರೆ ಆಪ್ಷನ್ ಇರೋದಿಲ್ಲ. ಫ್ಲೈಟ್ ಏನಾದ್ರೂ ನಗರದ ಮಧ್ಯ ಪ್ರದೇಶಕ್ಕೆ ಹೋಗಿ ಕೆಳಗಡೆ ಬಿದ್ದು ಬಿಟ್ರೆ ಅಲ್ಲಿ ಬಹಳ ದೊಡ್ಡ ಮಟ್ಟಿಗೆ ಹಾನಿಯಾಗುವಂತ ಸಾಧ್ಯತೆ ಇರುತ್ತೆ, ಅಥವಾ ಇನ್ನು ದೊಡ್ಡ ಮಟ್ಟಿಗೆ ಅವಘಡ ಸಂಭವಿಸಿರುವಂತ ಸಾಧ್ಯತೆ ಇರುತ್ತೆ. ಹೀಗಾಗಿ ಪೈಲಟ್ಗಳು ಏನ್ ಮಾಡ್ತಾರೆ, ಕಂಟ್ರೋಲ್ಗೆ ಸಿಗದೆ ಇದ್ದಾಗ ಅಥವಾ ಇನ್ ಮುಂದೆ ನಾನು ಆ ಫ್ಲೈಟ್ ಅನ್ನು ತಗೊಂಡು ಹೋಗಿ ಸಾಧ್ಯನೇ ಇಲ್ಲ ಅಂತ ಗೊತ್ತಾದಂತ ಸಂದರ್ಭದಲ್ಲಿ ಸ್ವತಃ ಪೈಲಟ್ಗಳೇ ಕ್ರಾಶ್ ಮಾಡುವಂತ ಪ್ರಯತ್ನವನ್ನ ಪಡ್ತಾರೆ. ಸಾಧ್ಯ ಆದಷ್ಟು ಕಡಿಮೆ ಹಾನಿ ಮಾಡುವಂತ ಪ್ರಯತ್ನ, ಕಡಿಮೆ ಸಾವು ನೋವಾಗುವಂತಹ ಪ್ರಯತ್ನ, ಅಥವಾ ಜನಸಂಖ್ಯೆ ಕಡಿಮೆ ಇರುವಂತಹ ಪ್ರದೇಶವನ್ನ ನೋಡಿ ಕ್ರಾಶ್ ಮಾಡುವಂತ ಪ್ರಯತ್ನವನ್ನ ಪಡ್ತಾರೆ. ಇಲ್ಲೂ ಕೂಡ ಹಾಗೆ ಆಗಿದೆ, ಒಂದು ಬಿಲ್ಡಿಂಗ್ ಮೇಲೆ ಕ್ರಾಶ್ ಮಾಡ್ತಾರೆ. ಆದ್ರೆ ಬೇರೆ ಆಪ್ಷನ್ ಆ ಸಂದರ್ಭದಲ್ಲಿ ಪೈಲಟ್ ಕೈಯಲ್ಲಿ ಇರ್ಲಿಲ್ಲ ಅಂತ ಕಾಣುತ್ತೆ. ಸುಮಿತ್ ಅಂತ ಹೇಳಿ ಪೈಲಟ್ ಹೆಸರು. ಹೆಚ್ಚು ಕಡಿಮೆ ಎಂಟು ಸಾವಿರದ ಇನ್ನೂರು ಗಂಟೆಗಳ ಕಾಲ ಫ್ಲೈಟ್ ಅನ್ನ ಹಾರಿಸಿದಂತ ಎಕ್ಸ್ಪೀರಿಯನ್ಸ್ ಇರುವಂತಹ ಪೈಲಟ್ ಅದು. ಆದ್ರೆ ಅಂತಹ ಪೈಲಟ್ಗೆ ಕಂಟ್ರೋಲ್ ತಪ್ಪು ಹೋಗ್ಬಿಟ್ಟು ಇಂಥದ್ದೊಂದು ಕ್ರಾಶ್ ಸಂಭವಿಸುತ್ತೆ. ಕೆಳಗಡೆ ಬೀಳ್ತಾ ಇದ್ದಂತಹ ದೃಶ್ಯವನ್ನ ಗಮನಿಸ್ತಾ ಇದ್ರೆ ಎಂಥವ್ರು ಕೂಡ ಆತಂಕಗೊಳ್ಳುವ ರೀತಿಯಲ್ಲಿದೆ. ಫ್ಲೈಟ್ಗೆ ಬೆಂಕಿ ಹೊತ್ತಿ ಉರಿಯೋದಕ್ಕೆ ಶುರುವಾಗುತ್ತೆ, ಫ್ಲೈಟ್ ಸುಟ್ಟು ಕರಕಲಾಗೋದಕ್ಕೆ ಶುರುವಾಗಿಬಿಡುತ್ತೆ, ಇಡೀ ಫ್ಲೈಟ್ ಛಿದ್ರ ಛಿದ್ರ ಆಗಿ ಹೋಗ್ಬಿಡುತ್ತೆ. ಆರಂಭದಲ್ಲಿ ರಕ್ಷಣಾ ಪಡೆಯವರು ಧಾವಿಸ್ತಾ ಇದ್ದ ಹಾಗೆ ಅವರೆಲ್ಲರೂ ಕೂಡ ಅಂದ್ಕೊಂಡಿದ್ದೇನಪ್ಪಾ ಅಂದ್ರೆ, ಈ ಫ್ಲೈಟ್ ನಲ್ಲಿ ಯಾರು ಕೂಡ ಬದುಕುಳಿರೋದಕ್ಕೆ ಸಾಧ್ಯವೇ ಇಲ್ಲ, ಬಹುತೇಕ ಎಲ್ಲರೂ ಕೂಡ ಸಾವನ್ನಪ್ಪಿರುವಂತಹ ಸಾಧ್ಯತೆ ಇದೆ ಎನ್ನುವ ರೀತಿಯಲ್ಲಿ. ಆದ್ರ ಅದೃಷ್ಟವಶಾತ್ ಅದೃಷ್ಟವಶಾತ್ ಹೆಚ್ಚು ಕಡಿಮೆ ನೂರ ಮೂವತ್ತ ಎರಡು ಮಂದಿ, ಗೊತ್ತಿಲ್ಲ ಅದು ಸಂಖ್ಯೆ ಜಾಸ್ತಿ ಆಗ್ಬಹುದು, ಸದ್ಯಕ್ಕೆ ನೂರ ಮೂವತ್ತ ಎರಡು ಮಂದಿಯನ್ನ ವಿವಿಧ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆಯನ್ನ ಕೊಡಲಾಗ್ತಾ ಇದೆ. ಅದರೊಂದಷ್ಟು ಮಂದಿ ಕಾಲ್ ಕಳ್ಕೊಂಡಿದ್ದಾರೆ, ಕೈ ಕಳ್ಕೊಂಡಿದ್ದಾರೆ, ಶಾಶ್ವತ ಅಂಗವಿಕಲರಾಗಿದ್ದಾರೆ, ಅವರ ಫೇಸ್ ಕಂಪ್ಲೀಟ್ ಆಗಿ ಡ್ಯಾಮೇಜ್ ಆಗಿದೆ ಅಥವಾ ಬೆನ್ನು ಹುರಿ ಡ್ಯಾಮೇಜ್ ಆಗಿದೆ, ಇಡೀ ದೇಹದ ಅಂಗಾಂಗಗಳು ನಜ್ಜುಗುಜ್ಜಾಗುವಂತ ಪರಿಸ್ಥಿತಿ ಎದುರಾಗಿದೆ. ಒಂದಷ್ಟು ಜನ ನಾವು ಸಾವನ್ನಪ್ಪಿದ್ರು ಸಮಸ್ಯೆ ಇರಲಿಲ್ಲ, ಬದುಕುಳಿದಿದ್ದೆ ಇಂಥದೊಂದು ಪರಿಸ್ಥಿತಿಗೆ ತಂದೊಡ್ತಲ್ಲ ಎನ್ನುವಂತ ಆ ನೋವನ್ನ ಅನುಭವಿಸುವಂತ ಪರಿಸ್ಥಿತಿ ಆಗಿದೆ. ಇನ್ನು ಸಾಕಷ್ಟು ಮಂದಿ, ನೂರ ಮೂವತ್ತಕ್ಕೂ ಅಧಿಕ ಮಂದಿ ಸಾವನ್ನಪ್ಪಿದ್ದಾರೆ. ಆಗ್ಲೇ ಹೇಳ್ತಾ ಇದ್ದೆ, ಮೆಡಿಕಲ್ ಕಾಲೇಜೊಂದರ ಮೇಲೆ ಆ ಫ್ಲೈಟ್ ಕ್ರಾಶ್ ಆಗಿದ್ದು ಅಥವಾ ಫ್ಲೈಟ್ ಬಿದ್ದಿದ್ದು. ಹೀಗಾಗಿ ಆ ಮೆಡಿಕಲ್ ಕಾಲೇಜಿನಲ್ಲೂ ಕೂಡ ಸಾವು ನೋವಿನ ಸಂಖ್ಯೆ ಜಾಸ್ತಿ ಆಗಿರುವಂತಹ ಸಾಧ್ಯತೆ ಇದೆ. ಸದ್ಯಕ್ಕೆ ಸಿಗ್ತಿರುವಂತಹ ಮಾಹಿತಿಯ ಪ್ರಕಾರ ಇಪ್ಪತ್ತು ಸ್ಟೂಡೆಂಟ್ಸ್ ಗಳು ಸಾವನ್ನಪ್ಪಿದ್ದಾರೆ ಎನ್ನುವಂತ ಮಾಹಿತಿ ಸಿಗ್ತಾ ಇದೆ. ಹಾಗಾದ್ರೆ ಮುಂದೇನು ಇರುವಂತಹ ಪ್ರಶ್ನೆ, ಸದ್ಯಕ್ಕೆ ರಕ್ಷಣಾ ಕಾರ್ಯಾಚರಣೆ ಅತ್ಯಂತ ಭರದಿಂದ ಸಾಗ್ತಾ ಇದೆ. ಸಾಧ್ಯವಾದಷ್ಟು ಮಂದಿಯನ್ನ ಉಳಿಸುವಂತ ಪ್ರಯತ್ನವನ್ನು ಕೂಡ ಪಡಲಾಗ್ತಾ ಇದೆ. ಜೊತೆಗೆ ಬೋಯಿಂಗ್ ವಿಮಾನ ಆಗಿರುವಂತಹ ಕಾರಣಕ್ಕಾಗಿ ಆ ವಿಮಾನ ಬಿದ್ದಂತ ಬಿಲ್ಡಿಂಗ್ ಮಾತ್ರ ಅಲ್ಲ, ಅಕ್ಕಪಕ್ಕದ ಬಿಲ್ಡಿಂಗ್ಗಳಿಗೂ ಕೂಡ ಹಾನಿಯಾಗತ್ತೆ, ಅಕ್ಕಪಕ್ಕದ ಪ್ರದೇಶಗಳಿಗೂ ಕೂಡ ಹಾನಿಯಾಗತ್ತೆ. ರೆಕ್ಕೆ ಬಡಿದು ಒಂದಷ್ಟು ಪ್ರದೇಶಗಳಿಗೆ ನಜ್ಜುಗುಜ್ಜಾಗುವಂತ ಸಾಧ್ಯತೆ ಇರುತ್ತೆ. ಹೀಗಾಗಿ ಎಲ್ಲೆಲ್ಲಿ ಏನೇನಾಗಿದೆ ಅಂತ ರಕ್ಷಣಾ ತಂಡದವರು ಹುಡುಕಾಡ್ತಾ ಇದ್ದಾರೆ. ಎಲ್ಲೆಲ್ಲಿ ಉಳಿಸೋದಿಕ್ಕೆ ಸಾಧ್ಯವೋ, ಎಲ್ಲೆಲ್ಲಿ ಜನರನ್ನ ಬಚಾವ್ ಮಾಡೋದಕ್ಕೆ ಸಾಧ್ಯವೋ ಎಲ್ಲಾ ಪ್ರಯತ್ನವನ್ನು ಕೂಡ ಪಡ್ತಾ ಇದ್ದಾರೆ. ಎಷ್ಟು ಸಾಧ್ಯವೋ ಆ ಪ್ರಯತ್ನ ಎಲ್ಲವೂ ಕೂಡ ರಕ್ಷಣಾ ತಂಡದಿಂದ ಮುಂದುವರಿತಾ ಇದೆ. ಹಾಗಾದ್ರೆ ಈ ಫ್ಲೈಟ್ ಕ್ರಾಶ್ಗೆ ಕಾರಣ ಏನು? ಇದೇ ಏರ್ ಇಂಡಿಯಾದ ಬೋಯಿಂಗ್ ವಿಮಾನದ ಮೇಲೆ ಸಾಕಷ್ಟು ಕಂಪ್ಲೇಂಟ್ಸ್ ಗಳೆಲ್ಲವೂ ಕೂಡ ಇತ್ತು. ಅದರಲ್ಲೂ ಕೂಡ ಏರ್ ಇಂಡಿಯಾ ಟಾಟಾ ಗ್ರೂಪ್ ನ ಒಡೆತನದಲ್ಲಿ ಇರುವಂತಹ ಸಂಸ್ಥೆ ಅದು. ಟಾಟಾ ಗ್ರೂಪ್ ತನ್ನ ವಶಕ್ಕೆ ತೆಗೆದುಕೊಂಡಂತಹ ಸಂಸ್ಥೆ ಅದು. ಇತ್ತೀಚೆಗೊಂದಷ್ಟು ಆರೋಪಗಳು ಕೂಡ ಕೇಳಿ ಬರ್ತಾ ಇತ್ತು, ಕಳಪೆ ಆಹಾರಕ್ಕೆ ಸಂಬಂಧಪಟ್ಟ ಹಾಗೆ, ಸರ್ವಿಸ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಇಂತಹ ಒಂದಷ್ಟು ದೋಷಾರೋಪಣೆಗಳೆಲ್ಲವೂ ಕೂಡ ಇತ್ತು. ಇದೇ ಬೋಯಿಂಗ್ ವಿಮಾನ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ತಾಂತ್ರಿಕ ದೋಷ ಕಾಣಿಸ್ಕೊಂಡಿತ್ತು. ಆಗ ತಾಂತ್ರಿಕ ದೋಷ ಕಾಣಿಸ್ಕೊಂಡ ಸಂದರ್ಭದಲ್ಲಿ ಅದನ್ನ ಸರಿಪಡಿಸುವಂತ ಪ್ರಯತ್ನ ಪಡಲಾಗಿತ್ತು. ಏರ್ ಇಂಡಿಯಾದ ಕಡೆಯಿಂದಲೂ ಕೂಡ ಒಂದು ಕ್ಲಾರಿಟಿ ಸಿಕ್ಕಿತ್ತು, ನಾವೆಲ್ಲವನ್ನೂ ಕೂಡ ಸರಿಪಡಿಸಿದ್ದೇವೆ, ಯಾವುದೇ ರೀತಿಯಲ್ಲೂ ಕೂಡ ಸಮಸ್ಯೆ ಇಲ್ಲ ಎನ್ನುವ ರೀತಿಯಲ್ಲಿ. ಆದ್ರೆ ಅದೇ ಏರ್ ಇಂಡಿಯಾ ವಿಮಾನದಲ್ಲಿ ಇದೀಗ ಮತ್ತೊಮ್ಮೆ ನಾವ್ಯಾರು ಕೂಡ ಊಹೆ ಮಾಡದಂತ, ನಿರೀಕ್ಷೆ ಮಾಡದಂತ ಅತ್ಯಂತ ಭೀಕರ ದುರಂತ ಸಂಭವಿಸಿದೆ. ನಾನು ಒಂದಷ್ಟು ಎಕ್ಸ್ಪರ್ಟ್ಸ್ ಗಳನ್ನ ತಕ್ಷಣಕ್ಕೆ ಮಾತಾಡಿಸುವಂತ ಪ್ರಯತ್ನವನ್ನ ಪಡ್ತಾ ಇದ್ದೆ. ಯಾಕಂದ್ರೆ ಇದನ್ನ ಲೇ ಮ್ಯಾನ್ಗೆ ಅರ್ಥ ಮಾಡ್ಕೊಳ್ಳೋದು ಬಹಳ ಕಷ್ಟ, ಸಾಮಾನ್ಯ ಜನರಿಗೆ. ಅಂದ್ರೆ ಫ್ಲೈಟ್ ಹಾರಾಟದ ವಿಚಾರ ಅಥವಾ ಇಂಜಿನ್ಗಳ ಲೋಪದೋಷದ ವಿಚಾರ ಅಥವಾ ಟೆಕ್ನಿಕಲ್ ಏನಾದ್ರೂ ಸಮಸ್ಯೆ ಆದಂತ ಸಂದರ್ಭದಲ್ಲಿ, ಹೀಗಾಗಿ ಎಕ್ಸ್ಪರ್ಟ್ಸ್ ಗಳನ್ನ ಕೇಳ್ತಾ ಇದ್ದೆ. ಅವ್ರು ಹೇಳ್ತಾ ಇದ್ರು, ಫ್ಲೈಟ್ ಹಾರುವಂತ ಸಂದರ್ಭದಲ್ಲಿ ಏನಾದ್ರೂ ದೋಷ ಕಾಣಿಸ್ಕೊಂಡ್ರೆ ಅವ್ರಿಗೆ ಒಂದಷ್ಟು ಟೈಮ್ ಸಿಗುತ್ತಂತೆ. ಅಂದ್ರೆ ನಾವು ಎಲ್ಲಿ ತುರ್ತು ಭೂಸ್ಪರ್ಶವನ್ನ ಮಾಡ್ಬೇಕಾ ಅಥವಾ ಎಲ್ಲಿ ಹೋಗಿ ನಾವು ಲ್ಯಾಂಡ್ ಮಾಡಬೇಕು, ಈ ರೀತಿಯೆಲ್ಲ ಕೂಡ ಒಂದಷ್ಟು ಟೈಮ್ ಸಿಗುತ್ತೆ, ಅವಕಾಶಗಳೆಲ್ಲವೂ ಕೂಡ ಸಿಗುತ್ತೆ. ಎ ಟಿ ಸಿ ಸಂಪರ್ಕದಲ್ಲಿ ಒಂದಷ್ಟು ಮಾಹಿತಿಯನ್ನು ಕೂಡ ಪಡೆದುಕೊಳ್ಬಹುದು. ಆದ್ರೆ ತುಂಬಾ ಕ್ರೂಷಿಯಲ್ ಟೈಮ್ ಅಂದ್ರೆ ಈ ಲ್ಯಾಂಡಿಂಗ್ ಇರುತ್ತಲ್ಲ ಅದು, ಮತ್ತೆ ಟೇಕ್ ಆಫ್ ಆಗುವಂತ ಸಂದರ್ಭ. ಇನ್ನೇನು ಫ್ಲೈಟ್ ಲ್ಯಾಂಡ್ ಆಗಬೇಕು ಅನ್ನುವಂತ ಸಂದರ್ಭದಲ್ಲಿ ಎಂಜಿನ್ ಅಲ್ಲಿ ದೋಷ ಕಾಣಿಸ್ಕೊಂಡ್ರೆ ಪೈಲಟ್ ಕೈಯಲ್ಲಿ ಏನು ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಆಗ ಫ್ಲೈಟ್ ಕ್ರಾಶ್ ಆಗುತ್ತೆ ಅಥವಾ ಫ್ಲೈಟ್ ಈ ರೀತಿಯಾಗಿ ಛಿದ್ರ ಛಿದ್ರ ಆಗುವಂತ ಸಾಧ್ಯತೆ ಇರುತ್ತೆ. ಹಾಗೆ ಫ್ಲೈಟ್ ಟೇಕ್ ಆಫ್ ಆಗುವಂತ ಸಂದರ್ಭದಲ್ಲೂ ಕೂಡ ಏನಾದ್ರೂ ಎಂಜಿನ್ ಅಲ್ಲಿ ದೋಷ ಕಾಣಿಸ್ಕೊಂಡ್ರೆ ಆಗ್ಲೂ ಕೂಡ ಪೈಲಟ್ ಕಂಟ್ರೋಲ್ ಅಲ್ಲಿ ಇರೋದಿಲ್ಲ ಅಥವಾ ಪೈಲಟ್ಗೆ ಏನು ಮಾಡೋದಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ. ಇಲ್ಲೂ ಕೂಡ ಹಾಗೆ ಆಗಿದೆ. ಆ ಫ್ಲೈಟ್ ಟೇಕ್ ಆಫ್ ಆಗುವಂತ ಸಂದರ್ಭದಲ್ಲಿ ಎಂಜಿನ್ ಅಲ್ಲಿ ದೋಷ ಕಾಣಿಸ್ಕೊಂಡಿದೆ. ಏನ್ ದೋಷ ಅನ್ನೋದು ಇಲ್ಲಿವರೆಗೂ ಕೂಡ ಗೊತ್ತಿಲ್ಲ, ಅದು ಯಾವ ರೀತಿ ದೋಷ. ಸಾಧಾರಣವಾಗಿ ಏನಾಗುತ್ತೆ ಅಂದ್ರೆ ಫ್ಲೈಟ್ ಟೇಕ್ ಆಫ್ ಆಗೋಕ್ಕೂ ಮುನ್ನ ಕಂಪ್ಲೀಟ್ ಎಲ್ಲವನ್ನೂ ಕೂಡ ಚೆಕ್ ಮಾಡ್ತಾರೆ. ಏನೇ ಸಮಸ್ಯೆ ಇದ್ರೂ ಕೂಡ ಅದನ್ನ ಸಾರ್ಟ್ ಔಟ್ ಮಾಡುವಂತ ಕೆಲಸವನ್ನ ಮಾಡ್ತಾರೆ. ಫ್ಲೈಟ್ ಟೇಕ್ ಆಫ್ ಆಗುವಂತ ಸಂದರ್ಭದಲ್ಲಿ ಯಾವುದೇ ತಾಂತ್ರಿಕ ದೋಷಗಳಿಗೆ ಅವಕಾಶವನ್ನು ಮಾಡಿಕೊಡೋದಿಲ್ಲ ಅಥವಾ ಟೆಕ್ನಿಕಲ್ ಪ್ರಾಬ್ಲಮ್ಗಳಿಗೆ ಅವಕಾಶವನ್ನು ಮಾಡಿಕೊಡೋದಿಲ್ಲ. ಎಲ್ಲವನ್ನೂ ಕೂಡ ಕ್ಲಿಯರ್ ಆದ ಬಳಿಕವೇ ಫ್ಲೈಟ್ ಟೇಕ್ ಆಫ್ಗೆ ಅವಕಾಶವನ್ನು ಮಾಡಿಕೊಡ್ತಾರೆ. ಆದ್ರೆ ಇಲ್ಲಿ ಏನಾಗಿದ್ದು ಅನ್ನೋದನ್ನ ಪತ್ತೆ ಹಚ್ಚೋದಕ್ಕೆ ಈ ಕ್ಷಣದವರೆಗೂ ಕೂಡ ಸಾಧ್ಯ ಆಗ್ತಿಲ್ಲ. ಫ್ಲೈಟ್ ಏನಾದ್ರೂ ಟೇಕ್ ಆಫ್ ಆಗುವ ಸಂದರ್ಭದಲ್ಲಿ ಇದ್ದಕ್ಕಿದ್ದ ಹಾಗೆ ಎಂಜಿನ್ ಅಲ್ಲಿ ಏನಾದ್ರೂ ಸಮಸ್ಯೆ ಕಾಣಿಸ್ಕೊಳ್ತಾ, ಅಥವಾ ಏನಾಯ್ತು, ವಿಮಾನದ ರೆಕ್ಕೆಗಳಲ್ಲಿ ಏನಾದ್ರೂ ಸಮಸ್ಯೆ ಆಯ್ತಾ, ಏನು ಕೂಡ ಸದ್ಯಕ್ಕೆ ಗೊತ್ತಿಲ್ಲ. ಅದು ಗೊತ್ತಾಗಬೇಕು ಅಂದ್ರೆ ಬ್ಲಾಕ್ ಬಾಕ್ಸ್ ಸಿಗ್ಬೇಕಾಗತ್ತೆ. ಆ ಬ್ಲಾಕ್ ಬಾಕ್ಸ್ ನಲ್ಲಿ ವಿಮಾನ ಪತನದ ಅಥವಾ ಈ ದುರಂತದ ರಹಸ್ಯ ಎಲ್ಲವೂ ಕೂಡ ಅಡಗಿರುತ್ತೆ. ಪೈಲಟ್ ಎ ಟಿ ಸಿ ಜೊತೆಗೆ ಏನು ಮಾತಾಡಿದ್ರು ಎನ್ನುವಂತ ವಿಚಾರವೂ ಕೂಡ ಅದರಲ್ಲಿ ಗೊತ್ತಾಗುತ್ತೆ. ಕೊನೆ ಕ್ಷಣದಲ್ಲಿ ಯಾವ ವಿಚಾರವನ್ನ ಶೇರ್ ಮಾಡ್ಕೊಂಡಿದ್ರು, ಎ ಟಿ ಸಿ ಕಡೆಯಿಂದ ಏನ್ ರಿಪ್ಲೈ ಬಂದಿತ್ತು, ಪೈಲಟ್ ಏನಾದ್ರೂ ಬೇರೆ ಮಾರ್ಗವನ್ನ ಹುಡುಕ್ತಾ ಇದ್ರಾ ಅಥವಾ ಪೈಲಟ್ಗೆ ಬೇರೆ ಯಾವುದೇ ಆಯ್ಕೆಯೂ ಕೂಡ ಇರ್ಲಿಲ್ವಾ, ಎಲ್ಲವೂ ಕೂಡ ಬ್ಲಾಕ್ ಬಾಕ್ಸ್ ಮೂಲಕ ಗೊತ್ತಾಗ್ಬೇಕಾಗತ್ತೆ. ಸದ್ಯಕ್ಕೆ ಡಿಜಿಸಿಎ ತನಿಖೆಯನ್ನ ಆರಂಭಿಸಿದೆ. ಆ ಮೂಲಕ ಎಲ್ಲ ವಿಚಾರಗಳು ಕೂಡ ಒಂದೊಂದಾಗಿ ಗೊತ್ತಾಗ್ಬೇಕಾಗತ್ತೆ. ಸದ್ಯಕ್ಕೆ ಅಮಿತ್ ಶಾ ಸ್ಪಾಟ್ ಹೋಗಿದ್ದಾರೆ, ಸಾಕಷ್ಟು ಮಂದಿ ಸ್ಪಾಟ್ ಹೋಗ್ತಾ ಇದ್ದಾರೆ. ಎಲ್ರಿಗೂ ಕೂಡ ಸಾಂತ್ವನ ಹೇಳುವಂತ ಕೆಲಸ ಅಂತದೆಲ್ಲವೂ ಕೂಡ ಆಗ್ತಾ ಇದೆ. ಒಟ್ಟಾರೆ ದೇಶ ಕಂಡರಿಯದಂತಹ ಅತಿ ಘೋರ ದುರಂತ ಇವತ್ತಿನ ದಿನ ಇಡೀ ದೇಶಕ್ಕೆ ಅತ್ಯಂತ ಕರಾಳವಾದಂತಹ ದಿನ. ನೂರ ಮೂವತ್ತಕ್ಕೂ ಅಧಿಕ ಮಂದಿ ಸಾವು ಅಂದ್ರೆ ಅದು ಸಾಮಾನ್ಯವಾದಂತ ವಿಚಾರ ಅಲ್ಲ. ಜೊತೆಗೆ ಯಾವುದು ಸೇಫ್ ಎನ್ನುವಂತ ಪ್ರಶ್ನೆ ಮೂಡುತ್ತೆ. ಬಸ್ಗಳಲ್ಲಿ ಹೋಗುವಾಗ ಬಸ್ ಆಕ್ಸಿಡೆಂಟ್ ಆಗುತ್ತೆ, ಬೇರೆ ಬೇರೆ ವೆಹಿಕಲ್ಸ್ ಗಳಲ್ಲಿ ಆಕ್ಸಿಡೆಂಟ್ ಆಗುತ್ತೆ. ತುಂಬಾ ಜನ ಹೇಳ್ತಿರ್ತಾರೆ ಫ್ಲೈಟ್ ಅಂದಾಗ ಸೇಫ್ ಅಂತ ಸಮಸ್ಯೆ ಆಗೋದಿಲ್ಲ ಅಂತ ಹೇಳಿ. ಆದ್ರೆ ಇತ್ತೀಚೆಗೆ ಸಾಲು ಸಾಲು ವಿಮಾನ ದುರಂತಗಳನ್ನ ನಾವೆಲ್ಲರೂ ಕೂಡ ಗಮನಿಸ್ತಾ ಇದ್ದೇವೆ. ಒಂದು ವೇಳೆ ನಿಮ್ಗೆ ಏನಿಸುತ್ತೆ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.